ಮಾಳಿಂಗರಾಯ ಭಕ್ತಿದಿಂದ ದುಡುದ ಗುರವಿಗೆ ಮಾಳಿಂಗರಾಯ ಭಕ್ತಿದಿಂದ ದುಡುದ ಗುರವಿಗೆ ಬೀರ ದೇವರ ಹಟ್ಟ ಮಾಡಿ ಕುಂತನು ಸಿಟ್ಟಾಗಿ
ಸಿಟ್ಟಾಗಿ
ಬೀರ ದೇವರ ಹಟ್ಟ ಮಾಡಿ ಕುಂತನ ಸಿಟ್ಟಾಗಿ.
ಸಿಟ್ಟಾಗಿ
ಮಾಳಿಂಗರಾಯ ಭಕ್ತಿದಿಂದ ದೊಡದ ಗೊರವಿಗೆ, ಮಾಳಿಂಗರಾಯ ಭಕ್ತಿದಿಂದ ದೊಡದ ಗೊರವಿಗೆ, ಬೇರ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ, ಬೇರ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ.
ಏ ಮಾಳಿಂಗರಾಯ ಭಕ್ತಿದಿಂದ ದುಡಿದ ಗುರವಿಗೆ ಮಾಳಿಂಗರಾಯ ಭಕ್ತಿದಿಂದ ದುಡಿದ ಗುರ
ದಿಂದ ಗುರವಿಗೆ ದುಡದ ಗುರವಿಗೆ
ವೀರ ದೇವರ ಹಟ್ಟ ಮಾಡಿ ಕುಂತನ
ಸಿಟ್ಟಾಗಿ
ವೀರ ದೇವರ ಹಟ್ಟ ಮಾಡಿ ಕುಂತನ ಸಿಟ್ಟ.
ಸಿಟ್ಟಾಗಿ.
ಮಾಳಿಂಗರಾಯ ಭಕ್ತದಿಂದ ಕೊಲ್ಲು ಗುರುವಿಗೆ, ಮಾಳಿಂಗರಾಯ ಭಕ್ತದಿಂದ ದೊಡದ ಗುರುವಿಗೆ, ಬೇರ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ, ಬೇರ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ.
ಏ ಹಳದನ ಸಿದ್ದಳ ಮಳದನ ಹೂವ ನನಗ ಬ್ಯಾಸರಾಗಿ ತರಬ್ಯಾಡೋ ಮಾಳಪ್ಪ ನೀನಾಳಿಗೆ.
ನೀನಾಳಿಗೆ
ಏ ಹಳದನ ಸಿತ್ತಳ ಮಳದನ ಹೂವ ನನಗ
ನನಗ ಬ್ಯಾಸರಾಗಿ
ತರಬ್ಯಾಡೋ ಮಾಳಪ್ಪ ನಿನ್ನಾಳಿಗೆ.
ನೀ
ಏ ನಗರ ಭಾವಿಸಿ ತಳ ತರಬೇಕು ನನ್ನ ಯಾರಕ್ಕಿಗೆ.
ನನ್ನ ಯಾರಕ್ಕಿಗೆ
ನಗರ ಬಾವಿ ಸಿತ್ತಳ ತರ್ಬೇಕು ನನ್ನ ಯಾರಕ್ಕೆಗೆ.
ಏ ನಗರ ಭಾವಿಸಿ ತಳ ತರಬೇಕು
ತರ್ಬೇಕು ನನ್ನ ಯಾರಕ್ಕಿಗೆ
ಪಾಂಡವರ ಕ್ವಾಟಿ ಪುಷ್ಪ ತರಬೇಕು ಪೂಜೆಗೆ.
ಪೂಜೆಗೆ
ಪಾಂಡವರ ಕ್ವಾಟಿ ಹೂವ ತರಬೇಕ ಪೂಜೆಗೆ.
ತರ್ಬೇಕ ಪೂಜೆಗೆ
ಮಾಳಿಂಗರಾಯ ಭಕ್ತದಿಂದ ದೊಡ್ಡದ ಗುರವಿಗೆ, ಮಾಳಿಂಗರಾಯ ಭಕ್ತದಿಂದ ದೊಡ್ಡದ ಗುರವಿಗೆ, ಬೇರೆ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ, ಬೇರೆ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ.
ಏ ಹೋಮದ ನೆಮದ ಬೆತ್ತ ಹೋಮದ ಕಂಬ ಹೊತ್ತ ಹೆಗಲಿಗೆ ಹೂವಿನ ದೊರಡಿ ಬಂಡರ ಚೀಲ ಹಾಕಿ ಹೆಗಲಿಗೆ.
ಆಕೆ ಹೆಗಲಿಗೆ
ಏ ನೆಮದ ಬೆತ್ತ ಬಂಡರ ಚೀಲ ಹಾಕಿ ಬಗಲಿಗೆ ಹೂವಿನ ದೊರಡಿ ಹೋಮದ ಕಂಬಳಿ ಹೊತ್ತ ಹೆಗಲಿಗೆ.
ಹೆಗಲಿಗೆ
ಆ ಶೀತಳ ಬಿಂದಿಗೆ ಹಿಡದು ಶರಣ ಮಾಡಿ
ಮಾಡಿ ಗುರವಿಗೆ
ಕಿತ್ತಳೆ ಬಿಂದಗೆ ಹಿಡದು ಶರಣ
ಮಾಡಿ ಗುರವಿಗೆ
ಶೀತಳ ಬಿಂದಿಗೆ ಹಿಡದು ಶರಣ ಮಾಡಿ ಗುರವಿಗೆ.
ಸಿಡಿಯನ ಗ್ರಾಮ ಬೆಟ್ಟು ನಡ ದಾನ ಸಾಗಿ
ಗ್ರಾಮ ಬಿಟ್ಟು ನಡ ದಾನ ಸಾಗಿ, ಸಿಡಿಯಣ ಗ್ರಾಮ ಬಿಟ್ಟು ನಡ ದಾನ ಸಾಗಿ.
ದಾನ ಸಾಗಿ ಮಾಳಿಂಗರಾಯ
ಭಕ್ತದಿಂದ ದೊಡ್ಡದ ಗುರವಿಗೆ, ಮಾಳಿಂಗರಾಯ ಭಕ್ತದಿಂದ ದೊಡ್ಡದ ಗುರವಿಗೆ, ಬೇರೆ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ, ಬೇರೆ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ.
ದೊಡ್ಡದ ಗುರವಿಗೆ ಹೇರ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗಿ ವೀರ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗಿ
ಜೊತೆ ನಾರಾಯಣಪುರಕ್ಕೆ ಬಂದು ಅರಮನೆಗೆ ತಾಯಿ ಮಲಗಿದು ನೋಡಿ ಹೋಗಿ.
ತಾನ
ಏ ಜೊತೆ ನಾರಾಯಣಪುರಕ್ಕೆ ಬಂದು ಅರಮನೆಗೆ ತಾಯಿ ಮಲಗಿದು ನೋಡಿ ತಾನ ಹೋಗಿ.
ಏ ಮಲಗಿದ ತಾಯಿನ ಎಬ್ಸಿದ್ರ ಹೋಗುದು ಪಾಪ
ಪಾಪಕ ಗುರಿಯಾಗಿ. ಮಲಗಿದ ತಾಯಿನ ಎಬ್ಸಿದ್ರ ಹೋಗುವುದು ಪಾಪಕ ಗುರಿಯಾಗಿ,
ಮಲಗಿದ ತಾಯಿನ ಎಬ್ಸಿದ್ರ ಹೋಗುದು ಪಾಪಕ ಗುರಿಯಾಗಿ.
ಗುರಿಯಾಗಿ ಒಂಟಗಾಲಿಲೆ
ಒಂಟಗಾಲಿಲೆ ತಪ್ಪ ಮಾಡ್ಯಾನೋ ನೆನೆತ ಗುರವಿಗೆ, ಒಂಟಗಾಲಿಲೆ ತಪ್ಪ ಮಾಡ್ಯಾನೋ ನೆನೆತ ಗುರವಿಗೆ.
ಗುರವಿಗೆ ನೆನೆಯುತ್ತ ಗುರವಿಗೆ ಮಾಳಿಂಗರಾಯ
ರಾಯ ಭಕ್ತದಿಂದ ದೊಡದ ಗುರವಿಗೆ, ಮಾಳಿಂಗರಾಯ ಭಕ್ತದಿಂದ ದೊಡದ ಗುರವಿಗೆ, ಬೇರೆ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ, ಬೇರೆ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ.
ಏ ಕೈಯ ಮುಗಿದು ನಿಲ್ತ ಮಳಪ ಬಾರಿಯ ನದಿಗೆ, ದಾರಿ ಬಿಟ್ಟರ ತಾಯಿ ಚಾಜ ಕೊಡ್ತೇನೆ ಸುರವಿಗೆ.
ಸುರವಿಗೆ
ಎತ್ತರಾಗಿ ತಾಯಿ ಕನ್ನವ ಕೇಳಿ ಮಗನಿಗೆ, ಮಧ್ಯರಾತ್ರಿಯಾಗ ಏನ ಕಾರಣ ಬಂದ ಇಲ್ಲಿಗೆ.
ಮಧ್ಯರಾತ್ರಿ ಏನ ಕಾರಣ ಬಂದ ಇಲ್ಲಿಗೆ?
ಆ ಆಶೀರ್ವಾದ ಮಾಡು ಹೋಗ್ತೀನಿ ಪಾಂಡವರ ಕ್ವಾಟಿಗೆ,
ಆಶೀರ್ವಾದ ಮಾಡಿ ಹೋಗ್ತೇನೆ ಪಾಂಡವರ ಕ್ವಾಟಿಗೆ.
ಆಶೀರ್ವಾದ ಮಾಡ ಹೋಗ್ತೀನಿ ಪಾಂಡವರ ಕ್ವಾಟಿಗೆ,
ಆಶೀರ್ವಾದ ಮಾಡು ಹೋಗ್ತೀನಿ ಪಾಂಡವರ ಕ್ವಾಟಿಗೆ. ತಾಯಿ ವರವ ಪಡ್ಕೊಂಡು ಬಂದ ಬಾರಿಯ ನದಿಗೆ, ತಾಯಿ ವರವ ಪಡ್ಕೊಂಡು ಬಂದ ಬಾರಿಯ ನದಿಗೆ.
ಮಾಳಿಂಗರಾಯ
ಮಾಳಿಂಗರಾಯ ಭಕ್ತದಿಂದ ದೊಡ್ಡದ ಗುರುವಿಗೆ, ಮಾಳಿಂಗರಾಯ ಭಕ್ತದಿಂದ ದೊಡ್ಡದ ಗುರುವಿಗೆ, ಬೇರೆ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ, ಬೇರೆ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ.
ಕೈಯ ಮುಗಿದು ನಿಂತ ಮಳಪ ಬಾರಿಯ ನದಿಗೆ, ದಾರಿ ಬಿಟ್ಟರ ತಾಯಿ ಚಾಜ ಕೊಡ್ತೀನಿ ಸುರವಿಗೆ.
ಕೈ ಮುಗಿದು
ಕೈಯ ಮುಗಿದು ನಿಂತ ಮಳಪ ಬಾರಿಯ ನದಿಗೆ, ದಾರಿ ಬಿಟ್ಟರ ತಾಯಿ ಚಾಜ ಕೊಡ್ತೀನಿ ಸುರವಿಗೆ. ಆ ದಾರಿ ಬಿಟ್ಟಾಗ ಸಾಗಿ ಬಂದ ಪಾಂಡವರ ಕ್ವಾಟಿಗೆ, ದಾರಿ ಬಿಟ್ಟಾಗ
ದಾರಿ ಬಿಟ್ಟಾಗ ಸಾಗಿ ದಾರಿ ಬಿಟ್ಟಾಗ ಸಾಗಿ ಬಂದು ಪಾಂಡವರ ಕ್ವಾಟಿಗೆ,
ಏ ದಾರಿ ಬಿಟ್ಟಾಗ ಸಾಗಿ ಬಂದ ಪಾಂಡವರ ಕ್ವಾಟಿಗೆ, ಉಕ್ಕಿನ ಕೀಲಿ ಬಿಗದಿದರು ದ್ವಾರ ಬಾಗಿಲಿಗೆ, ಉಕ್ಕಿನ ಕೀಲಿ ಬಿಗದಿದರು ದ್ವಾರ ಬಾಗಿಲಿಗೆ.
ದ್ವಾರ ಬಾಗಿಲಿಗೆ, ದ್ವಾರ ಬಾಗಿಲಿಗೆ
ಮಾಳಿಂಗರಾಯ ಭಕ್ತದಿಂದ ದೊಡ್ಡದ ಗುರುವಿಗೆ, ಮಾಳಿಂಗರಾಯ ಭಕ್ತದಿಂದ ದೊಡ್ಡದ ಗುರುವಿಗೆ, ಬೇರೆ ದೇವರ ಹಠ ಮಾಡಿ ಕುಂತನ ಸಿಟ್ಟಾಗೆ, ಬೇರೆ ದೇವರ ಹಠ ಮಾಡಿ ಕುಂತರ ಸಿಟ್ಟಾಗೆ.
ಏ ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ, ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ. ಪಕ್ಕದಲ್ಲಿ ನಿಂತ್ರೆ ನಾನು ಶಿವ ನೀನ ಪಾರ್ವತಿ. ಪಸಂದಾಗವಳೆ ಶಾನೆ ಪಸಂದಾಗವಳೆ, ಪಸಂದಾಗವಳೆ ಶಾನೆ ಪಸಂದಾಗವಳೆ.
ಮಾಳಿಂಗರಾಯ ಭಕ್ತಿಯಿಂದ ದೊಡ್ಡದ ಗುರುವಿಗೆ, ಮಾಳಿಂಗರಾಯ ಭಕ್ತಿಯಿಂದ ದೊಡ್ಡದ ಗುರುವಿಗೆ, ಬೇರೆ ದೇವರ ಹಠ ಮಾಡಿ ಕುಂತರ ಸಿಟ್ಟಾಗೆ, ಬೇರೆ ದೇವರ ಹಠ ಮಾಡಿ ಕುಂತರ ಸಿಟ್ಟಾಗೆ.
ಏ ಬಂಗಾರ ಹೊಡೆದಾಗ ಕೇಳಿ ಕಡದು ಬೆತ್ತ ಧರಣಿಗೆ, ಏಳ ಸುತ್ತನ ಕ್ವಾಟಿ ದಾಟಿ ನಿಂತ ಒಳಗೋಗಿ. ಏ ಅಂದ ಚಂದದ ಹೂವ ಹರಿದು ತುಂಬಿದು ರಡಿಗೆ,
ತುಂಬಿ ದುರಡಿಗೆ ಅಂದ ಚಂದದ ಹೂವ ಹರದ ತುಂಬಿ ದುರಡಿಗೆ,
ಏ ಅಂದ ಚಂದದ ಹೂವ ಹರಿದು ತುಂಬಿದು ರಡಿಗೆ. ನಗರ ಬಾವಿಗೆ ಹೋಗಾಗ ನಾಗಪ್ಪ ಕುಂತಿದ ಕಣ್ಣು ಹೋಗಿ, ಶೀತಳ ಬಾವಿಗೆ ಹೋಗಾಗ ನಾಗಪ್ಪ ಕುಂತಿದ ಕಣ್ಣು ಹೋಗಿ.
ಬಾವಿಗೆ ಹೋಗಾಗ ಮಳ
ಮಾಳಿಂಗರಾಯ ಭಕ್ತಿಯಿಂದ ದೊಡ್ಡದ ಗುರುವಿಗೆ, ಮಾಳಿಂಗರಾಯ ಭಕ್ತಿಯಿಂದ ದೊಡ್ಡದ ಗುರುವಿಗೆ, ಬೇರೆ ದೇವರ ಹಠ ಮಾಡಿ ಕುಂತರ ಸಿಟ್ಟಾಗೆ, ಬೇರೆ ದೇವರ ಹಠ ಮಾಡಿ ಕುಂತರ ಸಿಟ್ಟಾಗೆ.
ಏ ನೋಡಿ ನೋಡಿ ನೋಡ್ತಿದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನೋಡಿ ನೋಡ್ತಿದ್ದಂಗೆ ಯಾಕೆ ಹೋಗುತ್ತಿ, ನಿನ್ನ ಏ ನನ್ನ ನೋಡಿ ನಾಚ್ಕೋತೈತೆ ನಿನ್ನ ಮೂಗುತಿ. ಪಸಂದಗವಳೆ ಶಾನೆ ಪಸಂದಗವಳೆ, ಪಸಂದಗವಳೆ ಶಾನೆ ಪಸಂದಗವಳೆ.
ಮಾಳಿಂಗರಾಯ ಭಕ್ತಿಯಿಂದ ದೊಡ್ಡದ ಗುರುವಿಗೆ, ಮಾಳಿಂಗರಾಯ ಭಕ್ತಿಯಿಂದ ದೊಡ್ಡದ ಗುರುವಿಗೆ, ಬೇರೆ ದೇವರ ಹಠ ಮಾಡಿ ಕುಂತರ ಸಿಟ್ಟಾಗೆ, ಬೇರೆ ದೇವರ ಹಠ ಮಾಡಿ ಕುಂತರ ಸಿಟ್ಟಾಗೆ.
ಏ ಕಣ್ಣ ಕೊಟ್ಟು ಬಂದ ನಗ ನಗರ ಬಾವಿಗೆ ತರಿಯ ಹೊಡೆದು ತುಂಬಿಕೊಂಡ ಶೀತಳ ಬಿಂದಿಗೆ. ಏ ಕಣ್ಣ ಕೊಟ್ಟು ಬಂದ ನಗ ನಗರ ಬಾವಿಗೆ ತರಿಯ ಹೊಡೆದು ತುಂಬಿಕೊಂಡ ಶೀತಳ ಬಿಂದಿಗೆ. ಏ ಜಿಗಜಣಿ ಮದುಗೊಂಡ ಸಾಹಿತ್ಯ ಬರೆದು ತಿಳಿಸಿ ಎಲ್ಲರಿಗೆ,
ಜಿಗಜಣಿ ಮಧುವಣ ಸಾಹಿತ್ಯ ಬರದು ತಿಳಿಸಿ ಜನರಿಗೆ,
ಜಿಗಜಣಿ ಮದುಗೊಂಡ ಸಾಹಿತ್ಯ ಬರೆದು ತಿಳಿಸಿ ಜನರಿಗೆ. ಹುಡುಗ ಭೀಮಣ್ಣ ಮಾಸ್ತರ್ ಹಾನು ನಮ್ಮ ಮ್ಯಾಳಿಗೆ, ಹುಡುಗ ಭೀಮಣ್ಣ ಮಾಸ್ತರ್ ಹಾನು ನಮ್ಮ ಮ್ಯಾಳಿಗೆ.
ಮಾಳಿಂಗರಾಯ ಭಕ್ತಿಯಿಂದ
ದೊಡ್ಡದ ಗುರುವಿಗೆ, ಮಾಳಿಂಗರಾಯ ಭಕ್ತಿಯಿಂದ ದೊಡ್ಡದ ಗುರುವಿಗೆ, ಬೇರೆ ದೇವರ ಹಠ ಮಾಡಿ ಕುಂತರ.
ಸಿಟ್ಟಾಗೆ ಬೇರೆ ದೇವರ ಹಠ ಮಾಡಿ ಕುಂತರ ಸಿಟ್ಟಾಗೆ.
ನೋಡ್ತಾ ನೋಡ್ತಾ ಹೇ ನೋಡ್ತಾ ನೋಡ್ತಾ ಆಗೋಗತ್ತೆ ಶಾನ ಪಿರುತಿ, ನೋಡ್ತಾ ನೋಡ್ತಾ ಆಗೋಗತ್ತೆ ಶಾನ ಪಿರುತಿ. ಪಕ್ಕದಲ್ಲಿ ನಿಂತ್ರೆ ನಾನೇ ಶಿವ ನೀನೆ ಪಾರ್ವತಿ, ಪಸಂದಗಳು ಶಾನ ಪಸಂದಗಳು.
ಮಾಳಿಂಗರಾಯ ಭಕ್ತಿದಿಂದ ದೊಡ್ಡ ಗುರುವಿಗೆ, ಮಾಳಿಂಗರಾಯ ಭಕ್ತಿದಿಂದ ದೊಡ್ಡ ಗುರುವಿಗೆ, ಬೇರೆ ದೇವರ ಹಠ ಮಾಡಿ ಕುಂತರ ಸಿಟ್ಟಾಗೆ, ಬೇರೆ ದೇವರ ಹಠ ಮಾಡಿ ಕುಂತರ ಸಿಟ್ಟಾಗೆ.
ಆ.